ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರು, ನಮ್ಮ ಶಂಕರಮೂರ್ತಿ ಅಣ್ಣರು, ನಮ್ಮ ಅಕ್ಕರಾದಂಥ ಸಾವಿತ್ರಮ್ಮರು, ಸುಭದ್ರಮ್ಮರು, ಎಲ್ಲ ಬಂದಿರತಕ್ಕಂಥ ಮಾಜಿ ಹಾಲಿಯ ಮೆಂಬರ್ಗೆ ನನ್ನ ನಮಸ್ಕಾರವನ್ನು ವಂದಿಸುತ್ತಾ, ಇನ್ನು ಮುಂದೆ ಯಾವುದೇ ನಾಟಕ ಆಗಲಿ ಇನ್ನು ಹತ್ತಿನ ಹೆಚ್ಚಿನ ದೊಡ್ಡ ಇದರಲ್ಲಿ ಮಟ್ಟದಲ್ಲಿ ನಡೆಸ್ಕೊಡ್ತಕ್ಕಂಥ ಎಲ್ಲರಿಗೂ ದೇವರು ಶಕ್ತಿ ಕೊಡಲಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಅದೇನೋ ಶಿವ ಪೂಜೆ ಮಾಡ್ಬೇಕಾದ್ರೆ ಕರಡಿ ಹುಲಿ ಬಿಟ್ಟಂಗಾಯ್ತು ನಮ್ಮ ಇವೆಲ್ಲ. ಆದರೂ ಕೂಡ ಎಲ್ಲರನ್ನು ಸನ್ಮಾನಿಸೋದು ಒಂದು ಕರ್ತವ್ಯ ಅಂತಂದು ನಾನಾದ್ರೂ ಭಾವಿಸ್ತೇನೆ. ಈ ಒಂದು ಸುಂದರ ಸಂಜೆಯ ರಂಗಸಜ್ಜಿಕೆಯಲ್ಲಿ ಉಪಸ್ಥಿತರಿರುವ ಸಮಾಜ ಸೇವಕರು, ಹಿರಿಯರಾಗಿರ್ತಕ್ಕಂಥ ಜಯರಾಮಣ್ಣ ಅವರೇ, ಇದೇ ಊರಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಸುಭದ್ರಮ್ಮ ವೀರಣ್ಣವರೇ, ಮತ್ತೋರ್ವ VSSN society ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಸೊಸೈಟಿಯ ನಿರ್ದೇಶಕರೇ, ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಊರಿನ ಪ್ರಮುಖರೇ, ಗುರು ಹಿರಿಯರೇ, ಕಲಾಭಿಮಾನಿಗಳೇ, ಕಲಾ ಪ್ರೇಕ್ಷಕರೇ, ನಮ್ಮ ವಾದ್ಯ ವೃಂದದವರೇ, ನಿಜವಾಗ್ಲೂ ಇವತ್ತಿನ ದಿನಮಾನಗಳಲ್ಲಿ ನಾಟಕ ಪ್ರದರ್ಶನ ಅಂತ ಅನ್ನೋದು ಅತ್ಯಂತ ಅವಶ್ಯ, ಅಮೂಲ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತಿನ ಏನು ಯುವ ಪೀಳಿಗೆ ಇದೆ, ಅವರ ಎಲ್ಲ ಒಂದು ದೃಷ್ಟಿ ಒಂದು ಟಿವಿಯಲ್ಲಿ ಮತ್ತೆ ಒಂದು ಮೊಬೈಲ್ನಲ್ಲಿ ಅಷ್ಟಕ್ಕೆ ಸೀಮಿತವಾಗಿ ಈ ಕಲೆ ಅನ್ನೋದು ಅವ್ರಿಗೆ ನೆನಪೇ ಇಲ್ಲ ಅನ್ನಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಇಂತಹ ಕಲೆಗಳನ್ನ ಪ್ರದರ್ಶನ ಮಾಡೋದ್ರ ಮುಖಾಂತರ ಅದು ದೈವಭಕ್ತಿ ವಿಚಾರ ಇರಬಹುದು, ರಾಮಾಯಣ ಒಂದು ಪ್ರದರ್ಶನ ಮಾಡೋದಿರಬಹುದು, ಮಹಾಭಾರತದ ಒಂದು ವಿಚಾರವನ್ನ ಪ್ರದರ್ಶನ ಮಾಡಬಹುದು. ಅದರಲ್ಲಿ ದುಷ್ಟರ ಶಿಕ್ಷೆ, ಶಿಷ್ಟರನ್ನ ರಕ್ಷಣೆ ಮಾಡುವಂತ ವಿಚಾರ ಬರುತ್ತೆ. ಈ ಒಂದು ಸಾಮಾಜಿಕ ನಾಟಕದಲ್ಲಿ ಒಂದು ಖಳನಾಯಕ ಏನು ಅಹಮ್ಮನ್ನ ತೋರಿಸ್ತಾನೆ, ಅವನು ಕೊನೆಗೆ ಯಾವ ರೀತಿ ಅಂತ್ಯ ಕಾಣ್ತಾನೆ, ಕಥಾನಾಯಕನು ಎಷ್ಟೇ ಒಂದು ಕಷ್ಟ ಇದನ್ನ ನೋವನ್ನು ಅನುಭವಿಸಿದ್ರು ಕೊನೆಗೆ ಅವನು ಹೆಂಗೆ ಒಂದು ಹಂತಕ್ಕೆ ಭಗವಂತನನ್ನು ತರ್ತಾನೆ ಅನ್ನಂತ ಒಂದು ದೃಶ್ಯವನ್ನ ನಾವು ನೀವು ಇವತ್ತು ನೋಡಕ್ಕೆ ಒಂದು ಅವಕಾಶವನ್ನ ಈ ಈಶ್ವರಗೆರೆ ಗ್ರಾಮದವರು ವ್ಯವಸ್ಥೆ ಮಾಡಿದ್ರಂದ್ರೆ ನಿಜವಾಗ್ಲೂ ಅವರಿಗೆ ತುಂಬ ಹೃದಯದಂತಹ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಈ ಒಂದು ಈಶ್ವರಗೆರೆ ಶಿವನ ಒಂದು ಮೂಲ ಸ್ಥಳ ಅಂತ ಸಾಮಾನ್ಯ ನಾನು ಅಂದ್ಕೊಳ್ತೇನೆ.
ಈಶ್ವರಗೆರೆ ಅಂದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನನಗೆ ಸ್ವಂತೂರು ಹೆಂಗ ಅಷ್ಟೇ ಇದು, ನನ್ ಮದುವೆ ಆಗಿದ್ರು ಕೂಡ ಸ್ವಂತೂರು ಆಗೈತೆ. ಅಲ್ಲೆಲ್ಲಾದ್ರೂ ಬೇರೆ ಕಡೆ ಈಶ್ವರಗೆರೆಯವ್ರು ಯಾರಾದ್ರೂ ಒಬ್ರು ನೋಡಿದ್ರು ಅವ್ರನ್ನ ಮಾತಾಡಿಸ್ತಲೇ ನನಗೆ ಮುಂದಕ್ಕೆ ಹೋಗಕ್ ಮನಸ್ಸೇ ಬರಲ್ಲ. ಅಂತ ಒಂದು ವಿಶಿಷ್ಟವಾದಂತಹ ಜನ ಈ ಊರಲ್ಲಿದ್ದಾರೆ. ಹಾಗಾಗಿ ನನ್ನನ್ನು ಕರೆದು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೆ ನಮ್ಮ ವಾದ್ಯ ವೃಂದದವರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಿವಿಧ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತಹ ಕಲಾ ಪ್ರೇಕ್ಷಕರಿಗೂ, ಅಕ್ಕ ತಂಗಿಯರು, ಅಣ್ಣ ತಂಗಿ ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಿಮ್ಮ ಒಂದು ಶ್ರಮೆಗೆ ನಮ್ಮದೊಂದು ನಾಟಕ ಕಲಾವೃಂದದ ಪರ ಸಲಾಮನ್ನ ಹೇಳುತ್ತಾ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.